ನಿನ್ನೆ ನಮ್ಮ ದೇಶದ ಸನ್ಮಾನ್ಯ ಪ್ರಧಾನಮಂತ್ರಿಗಳಾದಂಥ Narendra Modi ಅವರು ಬಂದು ಆ ರಸ್ತೆಯ ಇಕ್ಕೆಲಗಳಲ್ಲಿ ಸೇರಿದಂಥ ಜನರಿಗೆ ಕೈ ಬೀಸಿ ರಾತ್ರಿಯೇ ವಾಪಸ್ ಆಗಿದ್ದಾರೆ. ಹತ್ತು ವರ್ಷಗಳ ಹಿಂದೆ Narendra Modi ಅವರ ಭಾಷಣಗಳನ್ನು ಕೇಳಲಿಕ್ಕೆ ಜನ ಅಲ್ಲಲ್ಲಿ ಗುಂಪು ಸೇರ್ತಾ ಇದ್ರು. ನನಗೆ ಬಹಳ ಸ್ಪಷ್ಟವಾಗಿ ನೆನಪಿದೆ. ಅವತ್ತು ಬೀದಿ ಬೀದಿಗಳಲ್ಲಿ, ಸಣ್ಣ ಪುಟ್ಟ ಪೇಟೆ ಪಟ್ಟಣಗಳಲ್ಲಿಯೂ ಕೂಡ ಎಲ್ ಸಿ ಡಿ ಇದ್ದಂಥ ವಾಹನ ಬಂದು ನಿಂತರೆ ಅದರ ಸುತ್ತಲೂ ನೂರುಗಟ್ಟಲೆ ಜನ ಸೇರಿ ಆ Narendra Modi ಭಾಷಣಗಳನ್ನು ಕಿವಿಗೊಟ್ಟು ಆಲಿಸ್ತಾ ಇದ್ರು. ಆದರೆ ಹತ್ತು ವರ್ಷಗಳ ತರುವಾಯ, ಹತ್ತು ವರ್ಷಗಳು ಅವರು ಪ್ರಧಾನಿಯಾಗಿ ಈಗ ಮತ್ತೊಂದು ಮಹಾಸಮರಕ್ಕೆ ಅಣಿಯಾದಂಥ ಸಂದರ್ಭದಲ್ಲಿ ಅವರ ಭಾಷಣಗಳ ಎಲ್ ಸಿ ಡಿಗಳನ್ನು ರಸ್ತೆ ಬೀದಿಗಳಲ್ಲಿ ಹಾಕೋದು ಬಿಡಿ, Narendra Modi ಅವರು ಮಂಗಳೂರಿಗೆ ಆಗಮಿಸಿದ ಸಂದರ್ಭದಲ್ಲಿಯೂ ಕೂಡ ಒಂದು ಶಬ್ದವನ್ನು ಮಾತಾಡದೆ ಅವರು ಕೈ ಬೀಸಿಕೊಂಡು ಹೋಗುವಂತಹ ಸ್ಥಿತಿ ಬಂತಲ್ಲ, ಇದು ನಿಜವಾಗಿಯೂ ಈ ಚುನಾವಣೆಯಲ್ಲಿ Narendra Modi ನೇತೃತ್ವದ BJP ಸೋಲುವ ಒಂದು ಲಕ್ಷಣ ಅಂತ ಹೇಳಲಿಕ್ಕೆ ಬಯಸ್ತೇನೆ. ಯಾಕೆ ಇವತ್ತು ಮಾತಾಡ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ? Narendra Modi ಅಂತ Narendra Modi ಮಾತಿನ ಮಲ್ಲ, ಯಾವ ರೀತಿಯಲ್ಲಿಯೂ ಕೂಡ ಜನರನ್ನು ಸಂಮೋಹನ ಗೊಳಿಸಬಲ್ಲರು ಅನ್ನುವಂತಹ ಒಂದು ಖ್ಯಾತಿ ಅಥವಾ ಕುಖ್ಯಾತಿಯನ್ನು ಹೊಂದಿರುವಂತಹ Narendra Modi ಅವರು ಕೂಡ ಇವತ್ತು ಬಾಯಿ ಬಿಟ್ಟರೆ ಬಣ್ಣಗೇಡು ಅನ್ನುವಂಥ ಸ್ಥಿತಿಯಲ್ಲಿದ್ದಾರೆ. ನಿನ್ನೆ Narendra Modi ಕೂಡ ಬಾಯಿ ಬಿಡಲಿಲ್ಲ, ಕೈ ಮಾತ್ರ ಟಾಟಾ ಮಾಡಿದ್ದು ಮಾತ್ರ. ಇವತ್ತು ಬ್ರಿಜೇಶ್ ಚೌಟ ಅವರ ಬಾಯಿಗೂ BJP ಬೀಗ ಹಾಕಿದೆ, ಬರೀ ಟಾಟಾ ಮಾತ್ರ ಮಾತಾಡೋದು. ಯಾಕಂದ್ರೆ ಮಾತಾಡಿದ್ರೆ ಬಣ್ಣಗೇಡು, ಬಾಯಿ ಬಿಟ್ಟರೆ ಬಣ್ಣಗೇಡು, ಮಾತಾಡ್ಲಿಕ್ಕೆ ಏನೂ ಇಲ್ಲ. ಮೊನ್ನೆ ಹೇಳಿದ್ರು ಚೌಟ, ಏನು ಕೊರಗತನಿಯನಿಗೆ ನ್ಯಾಯ ಬೇಡುವ, ಕೊರಗಜ್ಜನಿಗೆ ನ್ಯಾಯ ಕೊಡಿಸ್ಬೇಡುವ, ಯಕ್ಷಗಾನಕ್ಕೆ ನ್ಯಾಯ ಕೊಡಿಸ್ಬೇಡುವ, ಕಂಬಳಕ್ಕೆ ನ್ಯಾಯ ಕೊಡಿಸ್ಕೊಡುವ. ಮೂವತ್ಮೂರು ವರ್ಷ ಅದೇ ರಕಕ್ಕೆ ಕೊಡಿಸಿದ್ದು ಸ್ವಾಮಿ ನೀವು ನ್ಯಾಯ, ಇನ್ನೂ ಕೂಡ ನ್ಯಾಯ ಸಿಕ್ಕಿಲ್ಲ. ಯಾವ ಮುಖವನ್ನ ಹೊತ್ತು ಯಾವ ಮುಖವನ್ನ ಹೊತ್ತು ಇವತ್ತು Narendra Modi ಮತ್ತು BJP ಪರಿವಾರ ಜನರಿಗೆ ಮತವನ್ನ ಕೇಳ್ತದೆ. ದಕ್ಷಿಣ ಕನ್ನಡ ಜಿಲ್ಲೆಯ ಕರಪತ್ರವನ್ನು ಕೂಡ ನಾನು ನೋಡಿದೆ. ನಳಿನ್ ಕುಮಾರ್ ಕಟೀಲ್ ಅವರಿಗೆ ಮುಖ ಇಲ್ಲ ಅಂತ ಹೇಳಿ ಅವರನ್ನ ಬಲವಂತವಾಗಿ ಚುನಾವಣೆ ಕಣೆಯಿಂದ ಹಿಂದಕ್ಕೆ ಸರಿಸಿ ಬ್ರಿಜೇಶ್ ಚೌಟರಿಗೆ ಟಿಕೆಟ್ ಕೊಟ್ಟಿದ್ದಾರೆ. ಆದರೆ ಅವರ ಕರಪತ್ರದಲ್ಲಿ ನಳಿನ್ ಕುಮಾರ್ ಕಟೀಲ್ ಅವರು ಮಾಡಿದ್ದಾರೆ ಅನ್ನುವಂತಹ ಸಾಧನೆಗಳ ದೊಡ್ಡ ಪಟ್ಟಿಯೇ ಇದೆ. ಆ ಪಟ್ಟಿಯಲ್ಲಿ ಗುರುಪುರ ಗಂಜಿಮಠದಲ್ಲಿರುವಂತಹ ಕೈಗಾರಿಕಾ ಪಾರ್ಕ್ನಲ್ಲಿ ಪ್ಲಾಸ್ಟಿಕ್ ಪಾರ್ಕ್ ನಿರ್ಮಾಣ ಆಗಿದೆ ಅನ್ನುವಂಥದ್ದನ್ನು ಕೂಡ ಪ್ರಸ್ತಾಪ ಮಾಡಿದ್ದಾರೆ, ಎಷ್ಟೋ ಸಾವಿರ ಕೋಟಿಯಲ್ಲಿ. ನಾವಂತಹ ಪ್ಲಾಸ್ಟಿಕ್ ಪಾರ್ಕು ಕೈಗಾರಿಕೆಯನ್ನು ನೋಡಿಲ್ಲ. ವಿಮಾನ ನಿಲ್ದಾಣಕ್ಕೆ ಒಂದು ಸಾವಿರದ ಕೋಟಿಗೂ ಹೆಚ್ಚು ತಂದು ಅನುದಾನ ತಂದು ವಿಮಾನ ನಿಲ್ದಾಣವನ್ನು ನಾವು ಮೇಲಕ್ಕೆ ಎತ್ತರಿಸಿದ್ದೀವಿ ಅಂತ ಹೇಳಿದ್ದಾರೆ. ಆದರೆ ಇವತ್ತು ವಿಮಾನ ನಿಲ್ದಾಣ ಯಾರ ಕೈಯಲ್ಲಿದೆ? ಅದಾನಿಗೆ ಹಸ್ತಾಂತರವನ್ನು ಮಾಡಿದ್ದೀರಿ. ನಮ್ಮ ಮಂಗಳೂರಿನ ಪೋರ್ಟನ್ನು ಅದಾನಿಗೆ ಹಸ್ತಾಂತರವನ್ನು ಮಾಡಿದ್ದೀರಿ. ವಿಜಯ ಬ್ಯಾಂಕ್, ಕಾರ್ಪೊರೇಷನ್ ಬ್ಯಾಂಕ್ಗಳು ಇದೇ ಹತ್ತು ವರ್ಷಗಳ ಅವಧಿಯಲ್ಲಿ ಇವತ್ತು ಮುಚ್ಚಿರುವುದನ್ನು ನಾವು ನೋಡ್ತಾ ಇದ್ದೀವಿ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ BJP ಮೂವತ್ತ ಮೂರು ವರ್ಷಗಳಿಂದ ಆಡಳಿತ ನಡೆಸ್ತಾ ಇದೆ. ಮೂವತ್ತ ಮೂರು ವರ್ಷಗಳಲ್ಲಿ BJP ಯಾವುದೇ ರೀತಿಯ ಸಾಧನೆಗಳನ್ನು ಮಾಡಿದ್ದನ್ನು ನಾವು ಕಂಡಿಲ್ಲ.
ಆದರೆ BJP ಯ ವಿರುದ್ಧ ಜನಾಭಿಪ್ರಾಯ ರೂಪಣೆಗೊಂಡಾಗ, BJP ಯ ವಿರುದ್ಧ ಜನರ ಆಕ್ರೋಶಗಳು ಎದ್ದಾಗ ಇವತ್ತು ಕ್ಯಾಂಡಿಡೇಟ್ಗಳನ್ನ, ಎಂ ಪಿ ಅಭ್ಯರ್ಥಿಗಳನ್ನ ಬದಲಾವಣೆ ಮಾಡಿ ಬೀಸುವ ದನಿಯಿಂದ ತಪ್ಪಿಸುವಂತ, ಅನಿಷ್ಟಕ್ಕೆಲ್ಲ ಶನೀಶ್ವರನೇ ಕಾಣುವ ಕಾರಣ ಅನ್ನೋ ರೀತಿಯಲ್ಲಿ ಆ ಲೋಕಸಭಾ ಸದಸ್ಯರನ್ನು ಹೊಣೆ ಮಾಡಿ ಅವರನ್ನ ಮೂಲೆಗೆ ಕೂರಿಸಿ ಹೊಸ ಮುಖವನ್ನು ತರಿಸುವಂತ, ಚುನಾವಣೆಗೆ ನಿಲ್ಲಿಸುವಂತ ಒಂದು ಪರಿಪಾಠವನ್ನ, ಒಂದು ರೀತಿಯಾದಂಥ ಒಂದು ಆ ಪದ್ಧತಿಯನ್ನು ಇವತ್ತು BJP ಮಾಡ್ತಾ ಇದೆ. ಆದರೆ ಈ ಮೂರು ಅವಧಿಯಲ್ಲಿ ಇಲ್ಲಿ ಯಾವುದೇ ರೀತಿ ಅಭಿವೃದ್ಧಿ ಆಗಲಿಲ್ಲ. ಅದರ ಬದಲಿಗೆ ಉಳ್ಳಾಲ ಶ್ರೀನಿವಾಸ ಮಲ್ಯರ ನೇತೃತ್ವದಲ್ಲಿ ಆ ಮೂರುವರೆ ನಾಲ್ಕು ದಶಕಗಳ ಕಾಲದಲ್ಲಿ ಆದಂಥ ಅಭಿವೃದ್ಧಿಗಳ ಫಲ ಏನಿದೆ, ಅದು ಬ್ಯಾಂಕ್ಗಳಿರ್ಬೋದು, ಹಾರ್ಬರ್ ಇರ್ಬೋದು, ವಿಮಾನ ನಿಲ್ದಾಣ ಇರ್ಬೋದು, ಬೇರೆ ಬೇರೆ ರೀತಿಯಾದಂಥ ಕೈಗಾರಿಕೆಗಳಿರ್ಬೋದು, ಅವೆಲ್ಲವನ್ನು ಕೂಡ ಇವತ್ತು ಖಾಸಗಿಯವರಿಗೆ ಮಾರಾಟ ಮಾಡಿದ ಮಾಡಿದ್ದೇ ಈ ಹತ್ತು ಹದಿನೈದು ವರ್ಷ, ಇಪ್ಪತ್ತು ಮೂವತ್ತು ವರ್ಷಗಳ BJP ಯ ಸಾಧನೆ. ನಾನು ಗಡಿಯಲ್ಲಿ ಎಂಟು ವರ್ಷ ದೇಶ ರಕ್ಷಣೆಯನ್ನು ಮಾಡಿ ಈಗ ಕರಾವಳಿಯನ್ನು ರಕ್ಷಣೆ ಮಾಡಲಿಕ್ಕೆ ಬಂದಿದ್ದೀನಿ ಅಂತ ಹೇಳುವಂಥ BJP ಯ ಈಗಿನ ಅಭ್ಯರ್ಥಿ ನಲ್ಲಿ ಇವರೇನು ಬ್ರಿಜೇಶ್ ಚೌಟ ಅವರು ಅವರು ಕೂಡ ಆ ಸಂದರ್ಭದಲ್ಲಿ ಕಂಬಳಗಳನ್ನ ಮಾಡ್ತಾ ಇದ್ರೆ ಹೊರತು ಯುವ ಜನರಿಗೆ ಎಂ ಆರ್ ಪಿ ಎಲ್ ಯಾಕೆ ಉದ್ಯೋಗ ಕೊಡ್ತಾ ಇಲ್ಲ ಅಂತ ಬ್ರಿಜೇಶ್ ಚೌಟ ಕೂಡ ಮಾತಾಡಿರಲಿಲ್ಲ. ಚೌಟರು ಹತ್ತು ವರ್ಷ ಆಯ್ತಂತೆ BJP ಗೆ ಸೇರ್ಪಡೆ ಆಗಿ. ಈ ಅವಧಿಯಲ್ಲಿ ಯಾವ ವಿಚಾರದಲ್ಲಿ ಮಾತಾಡಿದೆ ಅವರು? ಎಂ ಆರ್ ಪಿ ಎಲ್ ಉದ್ಯೋಗದ ನೇಮಕಾತಿಯಲ್ಲಿ ಮಾತಾಡಲಿಲ್ಲ. ಲೋಕಸಭಾ ಚುನಾವಣೆ ಟಿಕೆಟ್ಗಾಗಿ ಓಡಾಡ್ತಾ ಇದ್ದಂಥ ಬ್ರಿಜೇಶ್ ಚೌಟ ಒಂದು ದಿನ ಕೂಡ ಆ ಜೆ ಬಿ ಎಫ್ನಿಂದ ಬೀದಿಗೆ ಬಿದ್ದಂಥ, ಗೇಲ್ನಿಂದ ಬೀದಿಗೆ ಬಿದ್ದಂಥ ತುಳುನಾಡಿನ ಆ ತಾಯಂದಿರ ಮಣ್ಣಿನ ಮಕ್ಕಳ ಹತ್ತಿರ ಹೋಗಿ ಮಾತಾಡಲಿಲ್ಲ. ಚೌಟ ಅವರು ಯಾವತ್ತಾದ್ರೂ ಬ್ರಿಜೇಶ್ ಚೌಟ ಈ ಹತ್ತು ವರ್ಷದ ಅವಧಿಯಲ್ಲಿ ಕಂಬಳ ಮಾಡಿದ್ದು ಬಿಟ್ಟರೆ ಯಾವುದಾದ್ರೂ ಜನರ ಇಂತಹ ವಿಷಯಗಳಿಗೆ ಸಂಬಂಧಪಟ್ಟ ಒಂದು ಶಬ್ದ ಮಾತಾಡಿದ್ದನ್ನ ನೀವು ಕಂಡಿದ್ದೀರಾ? ಅಂತ ಯಾವುದೇ ಸಾಧನೆ ಇಲ್ಲದಂತ, ಯಾವುದೇ ಅರ್ಹತೆ ಇಲ್ಲದಂತ ಒಬ್ಬ ಅಭ್ಯರ್ಥಿಯನ್ನು ತಂದು ನಿಂತು ಇವರಿಗೆ ಇಂಗ್ಲಿಷ್ ಮಾತಾಡಲಿಕ್ಕೆ ಬರ್ತದೆ, ಹಿಂದಿ ಮಾತಾಡಲಿಕ್ಕೆ ಬರ್ತದೆ, ಚೆನ್ನಾಗಿ ಮಾತಾಡ್ತಾರೆ, ಇವರಿಗೆ ಓಟ್ ಹಾಕಿ ಅಂತ ಹೇಳಿದ್ರೆ ನಾವು ಓಟ್ ಹಾಕ್ಬೇಕಾ ದಕ್ಷಿಣ ಕನ್ನಡ ಜಿಲ್ಲೆಯ ಯುವ ಜನರು, ಜನಸಾಮಾನ್ಯರು, ಮತದಾರರು ಅಂತ ನಾವಿವತ್ತು ಚರ್ಚೆಯನ್ನು ಮಾಡಬೇಕಾಗತ್ತೆ. ಯಾವ ಅರ್ಹತೆ ಮೇಲೆ ಓಟ್ ಹಾಕಬೇಕು? ಹಿಂದಿ ಇಂಗ್ಲಿಷ್ ಚೆನ್ನಾಗಿ ಮಾತಾಡ್ಲಿಕ್ಕೆ ಬಂದ್ರೆ ಸಾಕ? ಜನರ ನೋವು ಅರ್ಥ ಆಗೋದು ಬೇಡವಾ? ಹಿಂದೂ ಧರ್ಮ ಅಪಾಯದಲ್ಲಿದೆ, ಹಿಂದುತ್ವ ಅಪಾಯದಲ್ಲಿದೆ ಅಂತ ಹೇಳ್ತಾ ಇದ್ದಾರಲ್ಲ, ಬೀಡಿ ಕಟ್ಟುವ ತಾಯಂದಿರ ಅಪಾಯದಲ್ಲಿದ್ದಾರೆ, ಅವರ ವೇತನ ತೆಗೆದುಕೊಡ್ಬೇಕು ಅಂತ ಒಂದು ದಿನ ಕೂಡ ಇವರ ಮಾತಿನಲ್ಲಿ ಬಂದಿದೆಯಾ ಬಾಯಿಯಲ್ಲಿ ಅಂತ ನಾವಿವತ್ತು ಕೇಳಲಿಕ್ಕೆ ಸರ್ಬೇಕು. BJP ಯ ಹಿಂದುತ್ವದಲ್ಲಿ ಈ ಜಿಲ್ಲೆಯ ಯುವಜನರಿಗೆ ಉದ್ಯೋಗ ಇಲ್ಲ, BJP ಯ ಹಿಂದುತ್ವದಲ್ಲಿ ಇಲ್ಲಿ ಬೀಡಿ ಕಟ್ಟುವ ತಾಯಂದಿರಿಗೆ ವೇತನ ಇಲ್ಲ. ಹಿಂದುತ್ವದಲ್ಲಿ ಇವರು ಮೂವತ್ಮೂರು ವರ್ಷಗಳ ಹಿಂದೆ BJP ಯಲ್ಲಿ ಗೆಲ್ಲುವಾಗ ಒಂದು ಮೆಡಿಕಲ್ ಕಾಲೇಜ್ ಇದ್ದದ್ದು ಖಾಸಗಿ, ಇವತ್ತು ಎಂಟು ಪ್ರೈವೇಟ್ ಮೆಡಿಕಲ್ ಕಾಲೇಜ್ ಇದೆ. BJP ಯ ಹಿಂದುತ್ವದಲ್ಲಿ ಸರ್ಕಾರಿ ಮೆಡಿಕಲ್ ಕಾಲೇಜ್ ಇಲ್ಲ. BJP ಹಿಂದುತ್ವದಲ್ಲಿ ಬಡವರಿಗೆ ಮನೆ ಕಟ್ಟಿಕೊಡುವಂಥ ಸ್ಕೀಮ್ಗಳಿಲ್ಲ. BJP ಹಿಂದುತ್ವದಲ್ಲಿ ಮೀನುಗಾರರ ಹಿತ ಕಾಯುವಂಥ ಯಾವುದೇ ರೀತಿಯಾದಂಥ ಕಾಯ್ದೆ ಕಾನೂನುಗಳಿಲ್ಲ. BJP ಯ ಹಿಂದುತ್ವದಲ್ಲಿ ಇವತ್ತು ಅಡಿಕೆ ಬೆಳೆಗಾರರಿಗೆ ಏನು ಇವತ್ತು ಅವರಿಂದ ವಿದೇಶಿ ಒಪ್ಪಂದದ ಮೂಲಕ ಅಡಿಕೆಯನ್ನು ತರ್ತಾ ಇದ್ದಾರ, ಅದರಿಂದ ರಕ್ಷಣೆ ಇಲ್ಲ.
ಇವರ BJP ಹಿಂದುತ್ವದಲ್ಲಿ BJP ಗೆ ಅಧಿಕಾರ ಮಾತ್ರ ಕಾಯಂ, BJP ಯ ಅಭ್ಯರ್ಥಿಗಳು ಪದೇ ಪದೇ ಗೆಲ್ಲೋದು ಮಾತ್ರ ಕಾಯಂ. ಅದರಿಂದಾಗಿ ನಾವು ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದ್ದೀವಿ, BJP ಯ ಹಿಂದುತ್ವಕ್ಕೂ ಹಿಂದೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ. BJP ಯ ಹಿಂದುತ್ವಕ್ಕೂ ನಾರಾಯಣ ಗುರು ಅವರ ಹಿಂದೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ. BJP ಯ ಹಿಂದುತ್ವಕ್ಕೂ ವಿವೇಕಾನಂದರ ಹಿಂದೂ ಧರ್ಮಕ್ಕೂ ಯಾವುದೇ ಸಂಬಂಧ ಇಲ್ಲ. ಅದೊಂದು ಆರ್ ಎಸ್ ಎಸ್ಸಿನ BJP ನ ಪೊಲಿಟಿಕಲ್ ಟೂಲ್. ಆ ಟೂಲ್ಗೆ ನಾವು ಬಲಿಯಾಗಬೇಕಾಗಿಲ್ಲ. ನಿನ್ನೆ ಬಂದು ನರೇ ನಮ್ಮ ನಾರಾಯಣ ಬ್ರಹ್ಮಶ್ರೀ ನಾರಾಯಣ ಗುರುಗಳಿಗೆ ಹಾರಾರ್ಪಣೆಯನ್ನು ಮಾಡಿದರು. ನನಗೊಂದು ಸಣ್ಣ ನಿರೀಕ್ಷೆ ಇತ್ತು, ಎಲ್ಲಾದರೂ Narendra Modi ಅವರು ಕ್ಷಮೆ ಕೇಳ್ತಾರ ಏನಂತ. ಯಾಕೆಂದ್ರೆ ಲಾಸ್ಟು ಅವರ ಟ್ಯಾಬ್ಲೋವನ್ನು ಗಣರಾಜ್ಯೋತ್ಸವದ ಪೆರೇಡ್ನಿಂದ ಕಿತ್ತಾಕಿದ್ರು. BJP ಸರ್ಕಾರ ಡಬಲ್ ಇಂಜನ್ ಇರುವಾಗ ರಾಜ್ಯ ಸರ್ಕಾರದ ಪಠ್ಯಪುಸ್ತಕದಿಂದ ನಾರಾಯಣ ಗುರುಗಳನ್ನ ಕೈ ಬಿಟ್ಟರು. ಅವರಿಗೆ ಯಾವ ರೀತಿಯಾದಂಥ ಗೌರವವನ್ನು ಕೊಡಲಿಲ್ಲ. ಅದಕ್ಕಾಗಿ ನಮ್ಮಿಂದ ತಪ್ಪಾಗಿದೆ, ಇನ್ನು ಮುಂದೆ ಆ ತಪ್ಪಾಗಲ್ಲ ಅಂತ ಎಲ್ಲಾದರೂ ಕ್ಷಮೆ ಕೇಳ್ತಾರಂತ ತಿಳ್ಕೊಂಡ್ರೆ ಅವರು ಬಹಳ ರಾಜ ಮರ್ಯಾದೆ, ರಾಜ ಗೌರವದಿಂದ ಹೋಗಿ ಗೌ ಹಾರಾರ್ಪಣೆಯನ್ನು ಮಾಡಿ ಜನರಿಗೆ ಟಾಟಾ ಮಾಡ್ಕೊಂಡು ಹೋದರು. ಅದರಿಂದಾಗಿ ಈ ಸರ್ತಿಯ ಲೋಕಸಭಾ ಚುನಾವಣೆಯಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಮತದಾರರು ಒಕ್ಕರಳಿನಿಂದ BJP ಗೆ, Narendra Modi ಗೆ, BJP ಅಭ್ಯರ್ಥಿ ಬ್ರಿಜೇಶ್ ಚೌಟ್ರಿಗೆ ಟಾಟಾ ಮಾಡುವ ಮೂಲಕ ವಿದಾಯವನ್ನು ಕೋರಬೇಕು ಅಂತ ಮಾತನ್ನು ಹೇಳಿ ನನ್ನ ಮಾತನ್ನು ಕೊನೆಗೊಳಿಸಿ. ನಮಸ್ಕಾರ.